ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಲ್ರೆಡಿ ಮಧ್ಯಾಹ್ನದ ಮೇಲಾಗಿದೆ. ಇವಾಗ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ಏನು ವಿಡಿಯೋ ಅಂತ ಅಂದರೆ, ನಾನು ಮೊನ್ನೆ ಎಲ್ಲ ವಿಡಿಯೋ ಹಾಕಿದ್ದೆ ಕುರ್ತೀಸು, ಬ್ರಾಂಡೆಡ್ ಕುರ್ತೀಸು ತೌಸಂಡ್ಗೆ ಫೋರ್ ಇರೋದು. ಸೊ ಅವಾಗ ಎಷ್ಟೊಂದು ಜನ ನನಗೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಯೂಸ್ ಮಾಡೋರು, ಇನ್ಸ್ಟಾಗ್ರಾಮ್ದು ಮೇ ಫೇಸ್ಬುಕ್ಕಿಗೂ ಹೋಗುತ್ತಲ್ವಾ, ಅಲ್ಲಿ ಕೆಲವೊಬ್ಬರೆಲ್ಲ ಫೇಸ್ಬುಕ್ಕಲ್ಲಿ ನಂಗೆ ಮೆಸೇಜ್ ಮಾಡಿದ್ದೀರಾ, ಸಿಸ್ಟರ್ ಯಾಕೆ ಇದನ್ನು ಯೂಟ್ಯೂಬ್ಗೆ ಹಾಕಿಲ್ಲ ಅಂತ. ನನಗೆ ಟೈಮ್ ಸಾಕಾಗಿಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ಅವತ್ತು ನನಗೆ ಎಕ್ಸ್ ಡಬಲ್ ಎಕ್ಸೆಲ್ ಮತ್ತು ತ್ರಿಬಲ್ ಎಕ್ಸೆಲ್ದು ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತೀನಿ, ಅದನ್ನು ಮಾಡಿದ್ದೀನಿ ಆಲ್ರೆಡಿ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ಗೂ ಕೂಡ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಂದರೆ ಇವತ್ತು ಏನು ಮಾಡ್ತಿದ್ದೀನಿ ಅದನ್ನು ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ಡಬಲ್ ಎಕ್ಸೆಲ್, ತ್ರಿಬಲ್ ಎಕ್ಸೆಲ್ ಮತ್ತು ಸ್ಮಾಲ್ ಸೈಜ್ ಇರೋದನ್ನು ತೋರಿಸ್ತೀನಿ. ಸ್ಮಾಲ್ ಸೈಜ್ ಮಾತ್ರ ಸಾವಿರಕ್ಕೆ ಐದು, ನೀವು ಯಾವ್ದಾರು ತಗೊಳ್ಳಿ ತೌಸಂಡ್ಗೆ ಫೈವ್ ಇರುತ್ತೆ. ಮೇ ಬಿ ಈ ವಿಡಿಯೋ ಪೋಸ್ಟ್ ಆಗುವಷ್ಟರೊಳಗಡೆ ಏನಾದ್ರು ಸೋಲ್ಡ್ ಔಟ್ ಆಗುತ್ತೋ ಏನೋ ನಂಗಂತೂ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಡಬಲ್ ಎಕ್ಸೆಲ್ ಮತ್ತು ತ್ರಿಬಲ್ ಎಕ್ಸೆಲ್ ತೌಸಂಡ್ಗೆ ಫೋರ್ ಇರುತ್ತೆ, plus shipping charge hundred rupees ಇರುತ್ತೆ. ಸೊ ಇವಾಗ ನಾನು ತೋರಿಸ್ತೀನಿ ನಿಮಗೆ ಡಬಲ್ ಎಕ್ಸೆಲಲ್ಲಿ ಮತ್ತು ತ್ರಿಬಲ್ ಎಕ್ಸೆಲ್ ಇರೋದೆಲ್ಲ, ಬನ್ನಿ ನೋಡೋಣ. ಹಾಗೆ ಯಾರಿಗಾದರೂ ಬೇರೆ ಯಾವ್ದಾದ್ರು ಸೈಜಲ್ಲಿ ಬೇಕು ಅನ್ನೋದಾದರೆ ಈ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಯಾಕಂದರೆ ಎಕ್ಸೆಲ್ಲು ಮತ್ತು ಎಲ್ಲು ಎಮ್ ಎಲ್ಲ ಆಲ್ಮೋಸ್ಟ್ ಅವತ್ತಿಂದ ವಿಡಿಯೋ ಹಾಕಿರೋದಕ್ಕೆ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಕ್ವಾಂಟಿಟಿ. ಅದಕ್ಕೋಸ್ಕರ ಯಾರಿಗಾರು ಬೇಕು ಅಂದರೆ ನನಗೆ ಮೆಸೇಜ್ ಮಾಡಿ ಯಾವ ಸೈಜಲ್ಲಿ ಬೇಕು ಅಂತ. ಸಾಧ್ಯ ಆದರೆ ನಾನು ಫೋಟೋ ಶೇರ್ ಮಾಡ್ತೀನಿ ಅಥವಾ ವಿಡಿಯೋನೇ ಶೇರ್ ಮಾಡ್ತೀನಿ, ಬೇಕು ಅಂದರೆ ಬುಕ್ ಮಾಡ್ಕೋಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡಿದ್ರು ಕೂಡ ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಫ್ರೆಂಡ್ಸ್, welcome back. ನೋಡಿ, ಡಬಲ್ ಎಕ್ಸೆಲ್ ಸೈಜಲ್ಲಿ ಇಷ್ಟಿದೆ, ಇದೆಲ್ಲ ಡಬಲ್ ಎಕ್ಸೆಲ್ ಸೈಜು. ಸೊ ಇದನ್ನೆಲ್ಲ ನಾನು ಆಲ್ರೆಡಿ ಯಾವಾಗಲೇ ಫೋಟೋ ತಗೊಳ್ಳೋಣ, ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮರ್ತ್ಬಿಟ್ಟೆ. ಸೊ ಹಾಗೆ ತೋರಿಸ್ತಾ ಹೋಗ್ತೀನಿ ನಾನು. ಎಲ್ಲ ಸ್ಟ್ಯಾಂಡರ್ಡ್ ಇರುತ್ತೆ, ಸ್ಟ್ಯಾಂಡರ್ಡ್ ಲೆಂತು, ಸ್ಟ್ಯಾಂಡರ್ಡ್ ಸೈಜು. ಒಂದನ್ನು ತೋರಿಸ್ತೀನಿ ನಾನು. ನೋಡಿ, ಈ ಥರ ಬರುತ್ತೆ. ಡಬಲ್ ಎಕ್ಸೆಲ್ ಸೈಜ್ ನೋಡಿ ಇಷ್ಟು ಬರುತ್ತೆ, ತುಂಬ ದೊಡ್ಡದಿದೆ. ನೀವು ರೆಗ್ಯುಲರಾಗಿ ಏನು ಸೈಜ್ ತೊಗೊಳ್ತೀರೋ ಅದೇ ತೊಗೊಳ್ಳಿ, ದೊಡ್ಡ ತೊಗೋಬೇಕು ಚಿಕ್ಕ ತೊಗೋಬೇಕು ಆ ಥರ ಏನಿಲ್ಲ, ಯಾವ್ದಾದ್ರು ತೊಗೋಬೋದು. ಸಾವಿರಕ್ಕೆ ನಾಲ್ಕು, ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ. ಎಲ್ಲ ಒಂದೇ ಥರ ನೆಕ್ ಡಿಸೈನ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ರೌಂಡ್ ನೆಕ್ ಇದೆ, ಕಾಲರ್ ನೆಕ್ ಇದೆ, ವಿ ನೆಕ್ಕಲ್ಲಿದೆ. ನೋಡಿ ಈ ಥರ ಈ ಥರನೂ ಇದೆ, ತುಂಬ ಚೆನ್ನಾಗಿದೆ. Branded three four sleeves with folded but folded ಸ್ಲೀವ್ಸ್ಗೆ with button ಕೂಡ ಕೊಟ್ಟಿದ್ದಾರೆ. ಸೈಡಲ್ಲಿ ಪಾಕೆಟ್ ಇರುತ್ತೆ, ಎಲ್ಲದಕ್ಕೂ ಕೂಡ ಪಾಕೆಟ್ ಇರುತ್ತೆ. ಕೆಲವೊಂದು ಸ್ಲೀವ್ಲೆಸ್ ಇದೆ, ಸ್ಲೀವ್ಲೆಸ್ ಇರೋದಕ್ಕೆ ಪಾಕೆಟ್ ಇಲ್ಲ. ಸೊ ತುಂಬ ಚೆನ್ನಾಗಿದೆ. ಸೈಡ್ ಓಪನ್ ಕುರ್ತೀಸ್ ಇದೆಲ್ಲ, ಸೈಡ್ ಸ್ಲಿಟ್ ಬರುತ್ತೆ. ಅನಾ ಕೆಲವರೆಲ್ಲ ಅಂಬ್ರೆಲಾನ ಅನಾರ್ಕಲಿನ ಅಂತ ಕೇಳ್ತೀರಾ, ಸ್ಲೈಡ್ ಸೈಡ್ ಓಪನ್ ಇರುತ್ತೆ. ನಾನು ಹಿಂಗೆ ಸುಮ್ಮನೆ ತೋರಿಸ್ತಾ ಹೋಗ್ತೀನಿ, ಯಾರಿಗಾರು ಇಷ್ಟ ಆಯಿತು ಅಂದರೆ ನೀವೇ ಸ್ಕ್ರೀನ್ಶಾಟ್ ತಗೊಳ್ಳಿ. ತುಂಬ ಚೆನ್ನಾಗಿದೆ. ಹಿಂಗೆ ಸುಮ್ಮನೆ ತೋರಿಸ್ತೀನಿ, ಇಷ್ಟೊಂದೆಲ್ಲ ಮತ್ತೆ ಫೋಲ್ಡ್ ಮಾಡಿಡೋಕೆ ನಂಗೆ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ಹಿಂಗೆ ತೋರಿಸ್ತಾ ಹೋಗ್ತೀನಿ. ಮತ್ತು ಜೋಡ್ಸಿಟ್ಟಿ ಕೂಡ ನನಗೆ ಫೋಟೋ ತೆಗಿಯೋಕ್ಕಾಗಲ್ಲ, ಅಲ್ಲಿ ಬಟ್ಟೆಗಳು ಇಟ್ಕೊಂಡ್ಬಿಟ್ಟಿದ್ದೀನಿ ಅದಕ್ಕೆ.
ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಯಾವುದು ಏನು ಚೆನ್ನಾಗಿಲ್ಲ ಅನ್ನೋ ಥರ ಎಲ್ಲ ಬ್ರ್ಯಾಂಡೆಡ್. ಯಾವ್ದಾದ್ರು ತಗೊಳ್ಳಿ, ಸಾವಿರಕ್ಕೆ ನಾಲ್ಕು. ನೀವು ಆಮೇಲೆ ಡಬಲ್ ಎಕ್ಸೆಲ್ಲೇ ತಗೋಬೇಕು ನಾಲ್ಕು ಅಂತ ಏನಿಲ್ಲ. ಎಕ್ಸೆಲ್ ಅಲ್ಲಿ ಒಂದೆರಡು, ಡಬಲ್ ಎಕ್ಸೆಲ್ ಒಂದೆರಡು ತಗೋಬೋದು. ಬೇಡ ಎಲ್ ಒಂದು, ಎಮ್ ಅಲ್ಲಿ ಒಂದು, ಎಕ್ಸೆಲ್ ಡಬಲ್ ಎಕ್ಸೆಲ್ ಒಂದೊಂದು ಆ ಥರ ಬೇಕಾದ್ರೂ ತಗೋಬೋದು. ಒಟ್ಟಿನಲ್ಲಿ ನಾಲ್ಕು ತಗೋಬೇಕು, ಒಂದು ಎರಡು ಕೊಡಲ್ಲ, ನಾಲ್ಕು ತಗೊಳ್ಳೇಬೇಕು. ಸಾವಿರ ರೂಪಾಯಿಗೆ ನಾಲ್ಕು ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ನೂರು ರೂಪಾಯಿ ಇರುತ್ತೆ. ಕರ್ನಾಟಕ ನೂರು ರೂಪಾಯಿ ತಗೊಳ್ತಿದ್ದೀವಿ, ಔಟ್ ಆಫ್ ಕರ್ನಾಟಕ ಬೇರೆ ಇರುತ್ತೆ ಶಿಪ್ಪಿಂಗ್ ಚಾರ್ಜಸ್ಸು. ಆರಾಮಾಗಿ ನೋಡ್ಕೊಂಡು ತಗೊಳ್ಳಿ. ಅಕಸ್ಮಾತ್ ಚಿನ್ನ ಗಲಾಟೆ ಮಾಡಬೇಡ. ಅಕಸ್ಮಾತ್ ಯಾರಿಗಾದ್ರೂ ಇದ್ರದ್ದು ಓಪನಿಂಗ್ ವಿಡಿಯೋ ಬೇಕು ಅನ್ನೋದಾದರೆ ಇನ್ಸ್ಟಾಗ್ರಾಮಲ್ಲಿ ನಂದು ಪೇಜಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಅದರಲ್ಲಿ ಪ್ರತಿಯೊಂದನ್ನು ಓಪನ್ ಮಾಡಿ ತೋರಿಸಿದ್ದೀನಿ. ಆ್ಯಕ್ಚುಲಿ ಇವಾಗ ಟೈಮ್ ಇಲ್ಲ, ಟೈಮ್ ಇದ್ದಿದ್ರೆ ಖಂಡಿತವಾಗ್ಲೂ ಎಲ್ಲನೂ ಓಪನ್ ಮಾಡಿ ತೋರಿಸ್ತಾ ಇದ್ದೆ. ಈಗ ಟೈಮ್ ಇಲ್ಲ, ಮತ್ತೆ ನಾನು ಫೋಲ್ಡ್ ಮಾಡಿಡ್ಬೇಕು. ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಐದು ಗಂಟೆಗೆ ಇನ್ಸ್ಟಾಗ್ರಾಮ್ ಲೈವ್ ಇದೆ, ಸೊ ಅಲ್ಲಿ ಜಾಯಿನ್ ಆಗಬೇಕು. ನಾನು ಇದನ್ನೇ ಮತ್ತೆ ಇದನ್ನೆಲ್ಲ ಮತ್ತೆ ಹರಡ್ಕೊಂಡ್ರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಯಾರಿಗಾರು ಇಷ್ಟ ಆಯಿತು ಅಂದರೆ ಇದು ಈಗ ಇಡ್ತಿದ್ರಲ್ವಾ, ಇದನ್ನೇ ಫೋಟೋ ತಗೊಳ್ಳಿ. ಫೋಟೋ ತಗೊಂಡು ನನಗೆ ಕಳಿಸ್ಕೊಡಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿಲ್ಲ ಆ ನಂಬರ್ಗೆ. ಇದೆಲ್ಲ ಡಬಲ್ ಎಕ್ಸೆಲ್ಲು. ಇಲ್ಲಿ ಏನೇನು ತೋರಿಸ್ತಿದ್ದೀನಿ ಎಲ್ಲವೂ ಕೂಡ double X L. But three X L ಮತ್ತು ಸ್ಮಾಲ್ ಸೈಜ್ ಎಲ್ಲ ಇಲ್ಲಿ ಜೋಡಿಸಿ ಇಟ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಅದೆಲ್ಲ ಏನು ನಿಮ್ಗೆ ಕನ್ಫ್ಯೂಸ್ ಆಗಲ್ಲ, ಇದು ಕೂಡ ಏನು ಕನ್ಫ್ಯೂಸ್ ಆಗಲ್ಲ. ಬಟ್ ಇಟ್ಟು ಕೈಲಿ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದ್ದಾವೆ, ಸಮ್ಮರಿಗೆಲ್ಲ ಚೆನ್ನಾಗಿದೆ. ಮತ್ತು ಆಫೀಸ್ಗೆ ಹೋಗೋರಿಗೆ, ಕಾಲೇಜ್ಗೆ ಹೋಗೋರಿಗೆ ಎಲ್ಲರಿಗೂ ಕಂಫರ್ಟಬಲ್ ಇದೆಲ್ಲ. ಸೆಕೆ ಆಗುತ್ತೆ, ಚುಚ್ಕೊಳ್ಳುತ್ತೆ, ಇರಿಟೇಷನ್ ಆಗುತ್ತೆ ಅನ್ನೋ ಥರ ಏನಿಲ್ಲ. ಮತ್ತು ಟ್ರಾವೆಲಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಲಾಂಗ್ ಜರ್ನಿ ಹೋಗ್ತಿದ್ರೆ ಅದಕ್ಕೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ಟೆ ಅಂತೂ ಸೂಪರಾಗಿದೆ, ನೋಡ್ತಿರ್ಬೋದು, ಬೆಣ್ಣೆ ಥರನೇ ಇದೆ. ಸೊ ಯಾರಿಗೆ ಬೇಕೋ ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಾವಿರಕ್ಕೆ ನಾಲ್ಕು. ನೋಡಿ ಎಷ್ಟಿದೆ ಅಂತ. ಡಬಲ್ ಎಕ್ಸೆಲ್ ಸೈಜಲ್ಲೇ ಸುಮಾರಿದೆ. ಇದಿಷ್ಟು ಡಬಲ್ ಎಕ್ಸೆಲ್ ಸೈಜು, ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಏನು ಕಲರ್ ಕಾಣ್ತಿದೆ ಸೇಮ್ ಅದೇ ಕಲರ್ ಇದೆ, ಏನು ಚೇಂಜಸ್ ಇರೋದಿಲ್ಲ. ಆ ಥರ ಚೇಂಜಸ್ ಇದ್ದರೆ ನಾನೇ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ. ನೋಡಿ ತುಂಬ ಚೆನ್ನಾಗಿದೆ. ಸೊ ಯಾರಿಗೆ ಬೇಕು ಅವರು ಇದನ್ನೇ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ಕೊಡಿ. ತುಂಬ ಚೆನ್ನಾಗಿದೆ, ಯಾವುದು ಕೂಡ ಚೆನ್ನಾಗಿಲ್ಲ. ಆಮೇಲೆ ಶೇಡ್ ಹೋಗುತ್ತೆ, ಕಲರ್ ಹೋಗುತ್ತೆ, ಶೇಡ್ ಆಗುತ್ತೆ, ಮತ್ತು ಏನು ಏನದು ಸುಕ್ಕು ಬರುತ್ತೆ, ಆ ಥರ ಏನಿಲ್ಲ, ಏನೂ ಆಗಲ್ಲ ಆ ಥರದ್ದೆಲ್ಲ. ಇಷ್ಟು ಇಷ್ಟಿಷ್ಟು ಡಬಲ್ ಎಕ್ಸೆಲ್ ಸರಿ, ಇನ್ನೆರಡು ಸೇಮ್ ಇದೆ. ಚಿನ್ನಿ ಕೆಳಗಡೆ ಕೂರು, ಇನ್ನಿಷ್ಟು ಇನ್ನೆರಡು ಬೇರೆ ಇದೆ, ಸೇಮ್ ಅದೇನೆ. ಸೊ ಇದಿಷ್ಟು ಡಬಲ್ ಎಕ್ಸೆಲ್ ಸೈಜಲ್ಲಿದೆ. ಯಾರಿಗಾರು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆಯಲ್ಲ, ನಂಬರ್ಗೆ ಮೆಸೇಜ್ ಮಾಡಿ. ನೆಕ್ಸ್ಟು ನಾನಿವಾಗ ತ್ರಿಬಲ್ ಎಕ್ಸೆಲ್ ತೋರಿಸ್ತೀನಿ. ನೆಕ್ಸ್ಟು ನಾನಿವಾಗ ತ್ರಿಬಲ್ ಎಕ್ಸೆಲ್ ಇರೋದನ್ನ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನಿವಾಗ ತ್ರಿಬಲ್ ಎಕ್ಸೆಲ್ ಸೈಜಲ್ಲಿ ತೊಗೊಂಡು ಬಂದಿದ್ದೀನಿ. ಇದು ಕೂಡ ಸಿಂಗಲ್ ಕುರ್ತೀಸು, ಆಫೀಸ್ ವೇರಿಗೆಲ್ಲ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ಸ್ಲೀವ್ಲೆಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಲೀವ್ಲೆಸ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಸ್ಲೀವ್ಲೆಸ್ ಯಾವ ಥರ ಇರುತ್ತೆ ಅಂತ. ಬಟ್ ಕೆಲವರು ಈಗ ಆನ್ಲೈನಲ್ಲಿ ತೊಗೊಳ್ಳೋರು ಈ ಮೆಟೀರಿಯಲಲ್ಲಿ ಸ್ಲೀವ್ಲೆಸ್ ಯಾವ ಥರ ಬರುತ್ತೆ ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ಸ್ಲೀವ್ಲೆಸ್ನೇ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಇದು ಕಾಲರ್ ನೆಕ್ ಇದೆ. ಕಾಲರ್ ನೆಕ್ ಇರೋದಕ್ಕೆಲ್ಲ ನಿಮಗೆ ಪಾಕೆಟ್ ಬರೋದಿಲ್ಲ, ಸೈಡ್ ಪಾಕೆಟು ಈ ಥರ ಇದೆ. ಬೇಕಂದರೆ ಸ್ಲೀವ್ಸ್ ಹಾಕಿಸ್ಕೋಬೋದು, ಇಲ್ಲಿ ಅಟ್ಯಾಚ್ ಕೊಟ್ಟಿದ್ದಾರೆ ಸ್ಲೀವ್ಸ್ ಕೂಡ.
ನೋಡಿ, ಇಲ್ಲಿ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ. ಬೇಕಂದರೆ ಹಾಕಿಸ್ಕೊಬೋದು, ಬೇಡ ಅಂದರೆ ನಾವು ಇದನ್ನೇ ಸ್ಲೀವ್ಲೆಸ್ ಯೂಸ್ ಮಾಡೋ ಅಭ್ಯಾಸ ಇದನ್ನೇ ಹಾಕೋಬೋದು. ಇದೆಲ್ಲ ನೀವು ಜೀನ್ಸ್ ಮೇಲೆ ಚೆನ್ನಾಗಿ ಕಾಣುತ್ತೆ. ಜಗ್ಗಿನ್ಸು, ಜೀನ್ಸು, ಲೆಗ್ಗಿನ್ಸು ಯಾವುದ್ರ ಮೇಲೆ ಬೇಕಾದ್ರೂ ಹಾಕ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ನಾನು ಸ್ಟೈಲಿಂಗ್ ಮಾಡ್ತೀನಿ ಅಂದರೆ ಪ್ಲಾಜೋ ಮೇಲೆ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಲೂಸ್ ಇರುತ್ತಲ್ಲ ಪ್ಲಾಜೋ, ಆ ಥರದ ಮೇಲೆ ಹಾಕ್ಬಿಟ್ಟು ಈ ಥರ ಸ್ಲೀವ್ಲೆಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಟೈಲಿಂಗ್ ಮಾಡೋರಿಗೆ ಇದೆಲ್ಲ ಸೂಪರ್ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ಕಲರ್ಸ್ಗಳಿದೆ, ನಾನು ತೋರಿಸ್ತಾ ಹೋಗ್ತೀನಿ. ಇದರಲ್ಲೂ ಕೂಡ ಅಷ್ಟೇ, ಯಾವುದಾದ್ರೂ ನಾಲ್ಕನ್ನ ತಕ್ಬೋದು, thousand rupees plus hundred rupees shipping charge ಇರುತ್ತೆ. ಅದು ಕಂಪಲ್ಸರಿ ಶಿಪ್ಪಿಂಗ್ ಚಾರ್ಜ್ ಕೊಡಲೇಬೇಕು. ಆಲ್ ಓವರ್ ಕರ್ನಾಟಕ ನೂರು ರೂಪಾಯಿ ತಗೊಳ್ತಿದ್ದೀವಿ. ಔಟ್ ಆಫ್ ಕರ್ನಾಟಕ ಆದರೆ ಚೇಂಜಸ್ ಇರುತ್ತೆ. ಇವಾಗ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ, ನೋಡೋಣ ಯಾವ್ಯಾವ ಕಲರ್. ನೋಡಿ, ವಿಡಿಯೋದಲ್ಲಿ ಏನು ಕಲರ್ ಕಾಣ್ತಿದೆಯೋ ಅದೇ ಕಲರ್ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ಯಾರಿಗೆ ನಿಮ್ಗೆ ಯಾರಿಗಾದ್ರು ಇಷ್ಟ ಆಯಿತು ಅನ್ಸಿದ್ರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಥವಾ ಮಾರ್ಕ್ ಮಾಡಿಬಿಟ್ಟು ನನ್ನ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಿದೆಯಲ್ಲ, ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಮಾಡಿಬಿಟ್ಟು ಇದನ್ನು ಬುಕ್ಕಿಂಗ್ ಮಾಡ್ಕೋಬೋದು. ಇದು ಇದೆಲ್ಲ ತ್ರಿಬಲ್ ಎಕ್ಸೆಲ್ ಸೈಜು, ತುಂಬಾ ಚೆನ್ನಾಗಿದೆ. ಸ್ಟ್ಯಾಂಡರ್ಡ್ ಸೈಜ್ ಆಗಿರುತ್ತೆ. ಅಂದರೆ ವಾಶ್ ಆದಮೇಲೆ ಶ್ರಿಂಕ್ ಆಗುತ್ತೇನೋ, ಕಲರ್ ಹೋಗುತ್ತೇನೋ, ಚೆನ್ನಾಗಿರೋದಿಲ್ಲ, ಸುಕ್ ಬರುತ್ತೆ, ಆ ಥರ ಏನು ಅನ್ಕೋಬೇಡಿ. ತುಂಬ ಚೆನ್ನಾಗಿದೆ. ಡೈಲಿ ಆಫೀಸ್ಗೆ ಹೋಗೋರಿಗೆ, ಕಾಲೇಜ್ಗೆ ಹೋಗೋರಿಗೆಲ್ಲ ಚೆನ್ನಾಗಿರುತ್ತೆ. ಸೊ ಎಷ್ಟೋ ಜನ ನನ್ನ ಹತ್ರ ಹೇಳ್ತಿದ್ರಿ ಇನ್ಸ್ಟಾಗ್ರಾಮ್ ನಾವು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಮಗೆ ಯೂಟ್ಯೂಬಲ್ಲಿ ಹಾಕಿ ಅಂತ ಹೇಳಿ, ಅದಕ್ಕೋಸ್ಕರ ಯೂಟ್ಯೂಬ್ಗೆ ಹಾಕ್ತಿರೋದು. ಆ್ಯಂಡ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಒಳಗಡೆ ಹೊರಗಡೆ ವೆಹಿಕಲ್ದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ನಾನು ವೀಡಿಯೋ ಹಾಕಿದ್ಮೇಲೆ ಒಂದು ಒನ್ ಅವರ್ ಟೂ ಅವರ್ ಒಳಗಡೆ ಎಲ್ಲ ಖಾಲಿಯಾಗಿಬಿಡುತ್ತೆ. ಸೊ ಆರಾಮಾಗಿ ನೋಡಿ ಬುಕ್ ಮಾಡ್ಕೊಳ್ಳಿ. ಸಾವಿರ ರೂಪಾಯಿಗೆ ನಾಲ್ಕು ಆರಾಮಾಗಿ ಕಣ್ಮುಚ್ಕೊಂಡು ತೊಗೋಬೋದು. ಯಾಕಂದರೆ ತ್ರಿಬಲ್ ಎಕ್ಸೆಲ್ ಸೈಜ್ ಅಂದರೆ ಸ್ವಲ್ಪ ಅಂದರೆ ಪ್ಲಸ್ ಸೈಜು, ಡಬಲ್ ಎಕ್ಸೆಲ್ ಆದಮೇಲೆಲ್ಲ ಪ್ಲಸ್ ಸೈಜ್ ಅಂತ ಬರುತ್ತೆ. ಆ ಕ್ಯಾಟಗರಿಗೆ ಬರೋದೆಲ್ಲ ನಿಮಗೆ ಒನ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಇರುತ್ತೆ, ಇಲ್ಲ ಟೂ ಹಂಡ್ರೆಡ್ ಜಾಸ್ತಿ ಆಗುತ್ತೆ. ಬಟ್ ನಮ್ಮ ಶಾಪಲ್ಲಿ ಆ ಥರ ಇಲ್ಲ, ಎಲ್ಲದಕ್ಕೂ ನಾವು ಒಂದೇ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲದ್ರದ್ದು ಓಪನಿಂಗ್ ವಿಡಿಯೋ ಮಾಡಿದ್ದೀನಿ, ಬೇಕಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ, ಚೆಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾರು ಬೇಕಂದರೆ ನನಗೆ ಇನ್ಫಾರ್ಮ್ ಮಾಡಿ. ನೋಡಿ, ಇವಾಗ ತೋರಿಸ್ತಿರೋದು ಸ್ಮಾಲ್ ಸೈಜು. ನಾನು ಸ್ಮಾಲ್ ಸೈಜನ್ನ ಯಾವಾಗ್ಲೂ ಐದು ಕೊಡ್ತಾ ಇದ್ದೆ. ಅಂದರೆ ಸಂಡೇ ಆಫರ್ ಇರುತ್ತಲ್ಲ, ಸಂಡೇ ಟೈಮಲ್ಲಿ ಆ ಟೈಮಲ್ಲಿ ಕೊಡ್ತಿದ್ದೆ. ಏನಕ್ಕೆ ಅಂತಂದರೆ ಕ್ವಾಂಟಿಟಿ ಉಳ್ಕೊಂಡ್ಬಿಟ್ಟಿರ್ತಿತ್ತು, ಒಂದು ಎಪ್ಪತ್ತು ಪೀಸ್ ಎಂಬತ್ತು ಪೀಸ್ ಉಳ್ಕೊಂಡ್ಬಿಡೋದು, ಸ್ಮಾಲ್ ಸೈಜು ಜಾಸ್ತಿ ಹೋಗಲ್ಲ ಅಂತ ಆವಾಗ ಆಫರಲ್ಲಿ ಕೊಟ್ಬಿಡ್ತಾ ಇದ್ದೆ. ಬಟ್ ಈ ಸಲ ಅಷ್ಟೊಂದೇನು ಉಳ್ಕೊಂಡಿಲ್ಲ. ಏನು ಹಬ್ಬಬ್ಬ ಅಂದರೆ ಒಂದು ಐವತ್ತು ಪೀಸ್ ಸಿಗ್ಬೋದು ನಿಮಗೆ. ನೋಡಿ ಈ ಥರ ಇದೆ, ಸೇಮ್ ಅದೇನೇ ಬ್ರ್ಯಾಂಡೆಡ್ ಆಗಿರುತ್ತೆ ಎಲ್ಲವೂ ಕೂಡ. ತುಂಬ ಚೆನ್ನಾಗಿದೆ. ಸ್ಟ್ಯಾಂಡರ್ಡ್ ಲೆಂತ್, ಸ್ಟ್ಯಾಂಡರ್ಡ್ ಸೈಜ್ ಆಗಿರುತ್ತೆ, ಎಲ್ಲದಕ್ಕೂ ಪಾಕೆಟ್ ಇರುತ್ತೆ, ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನನ್ನ ಕಸ್ಟಮರ್ಸಿಗೆ, ಅದರಲ್ಲೂ ಕೆಲವೊಬ್ರು ಕೇಳಿದ್ದಾರೆ ನನಗೆ, ನನ್ನ ಕಸ್ಟಮರ್ಸ್ ಒಬ್ಬರು ರಾಮನಗರದಲ್ಲಿದ್ದಾರೆ, ಪೂಜಾ ಅಂತ ಹೇಳಿ, ಅವರು ಹೆಸರು ಹೇಳ್ಬಿಡ್ತೀನಿ, ಆಮೇಲೆ ಅದಕ್ಕೆ ಬೇರೆ ಸುಮ್ಮನೆ ಕಮೆಂಟ್ ಮಾಡಿಕೊಂಡು ಯಾರು ಏನು ಕಮೆಂಟ್ ಮಾಡಲ್ಲ, ಸುಳ್ಳು ಹೇಳ್ತೀರಾ ಅಂತ ಬೇರೆ ಯಾರೋ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೆ ಚಿಕ್ಕಮಂಗ್ಳೂರಲ್ಲಿ ಶ್ವೇತಾ ಅಂತ ಒಬ್ರಿದ್ದಾರೆ, ಮತ್ತು ಹಾಸನ್ನು ಸೌಮ್ಯ ಅಂತ ಅವರು, ಮತ್ತು ಯಾವ್ದಪ್ಪ ಅದು ಕುಂದಾಪುರದ ಹತ್ರ ಊರು ಒಂದು ಊರು, ಅಲ್ಲೊಬ್ರು, ಅವರೆಲ್ಲರೂ ಕೇಳಿದ್ದಾರೆ ನನಗೆ, ಸಿಸ್ಟರ್ ನಮಗೆ ಆಫರಲ್ಲಿ ಕೊಡಿ. ಅವರೆಲ್ಲ ಸ್ಟೂಡೆಂಟ್ಸು ಪಾಪ, ಕಾಲೇಜ್ಗೆ ಹೋಗ್ತಿರೋ ಹುಡುಗಿರು, ನನ್ನ ರೆಗ್ಯುಲರ್ ಕಸ್ಟಮರ್ಸು, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ತಾರೆ. ಅವರೆಲ್ಲರೂ ಕೂಡ ನನಗೆ ಸಿಸ್ಟರ್ ನೀವು ಯಾವಾಗಲೂ ಐದು ಕೊಡ್ತಿದ್ರಿ ತೌಸಂಡ್ಗೆ, ಈ ಸಲ ನಾಲ್ಕು ಹಾಕಿದ್ದೀರಾ ಸಿಸ್ಟರ್, ಐದು ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಫಸ್ಟು ಒಬ್ಬರು ರಾಮನಗರದವ್ರೊಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರು, ಸಿಸ್ಟರ್ ಪ್ಲೀಸ್ ಸಿಸ್ಟರ್ ಐದು ಕೊಡಿ, ಹೆಲ್ಪ್ ಆಗುತ್ತೆ ನಮಗೆ ಕಾಲೇಜಿಗೆಲ್ಲ, ನೆಕ್ಸ್ಟ್ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ನಮಗೆ ಅಂತ. ಅದನ್ನ ನಾನು ಇಲ್ಲಪ್ಪ ಕ್ವಾಂಟಿಟಿ ಇಲ್ಲ ಹಂಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ ಸಿಸ್ಟರ್ ಕೊಡಿ ಸಿಸ್ಟರ್ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅನ್ನಿಸ್ತು ನನಗೆ, ಹೌದು ಪಾಪ ತೌಸಂಡ್ಗೆ ಐದು ಕೊಡ್ತಾ ಇದ್ದೆ, ಸ್ಮಾಲ್ ಸೈಜ್ ಮಾತ್ರ, ಬೇರೆದಲ್ಲ, ಸರಿ ಕೊಡೋಣ ಅಂತೇಳಿ ಅವರೊಬ್ರಿಗೆ ಕಳಿಸ್ದೆ. ಆಮೇಲೆ ಇನ್ನೊಬ್ರು ಬುಕ್ ಮಾಡ್ಕೊಂಡ್ರು ಚಿಕ್ಕಮಂಗ್ಳೂರವರು. ಸೊ ಅವರಿಗೆ ನಾನು ನಾನೇ ಹೇಳಿದೆ, ಒಬ್ರಿಗೆ ಐದು ಕೊಟ್ಬಿಟ್ಟು ಇನ್ನೊಬ್ರಿಗೆ ನಾಲ್ಕು ಕೊಡೋದು ಚೆನ್ನಾಗಿರೋದಿಲ್ಲ ಅಲ್ವಾ, ಅದು ಮೋಸ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟೆ ನಾನೇನೆ. ಈ ಥರ ಕಣಪ್ಪ ನಾಲ್ಕು ಅಂತ ವೀಡಿಯೋದಲ್ಲಿ ಹೇಳಿದ್ದೀನಿ, ಬಟ್ ಈ ಥರ ಒಬ್ರು ಕಸ್ಟಮರ್ಗೆ ಐದು ಕೊಟ್ಟಿದ್ದೀನಿ, ನಿಮಗೂ ಐದು ಕೊಡ್ತೀನಿ, ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಅವ್ರಿಬ್ಬರೇ ತೊಗೊಂಡಿರೋದು. ಅದಾದಮೇಲೆ ನಾನು ಬುಕ್ಕಿಂಗೇ ತೊಗೊಳ್ಳಿಲ್ಲ ಸ್ಮಾಲ್ ಸೈಜು. ಸೊ ಅದಕ್ಕೆ ಇವತ್ತು ಮತ್ತೆ ವಿಡಿಯೋ ಮಾಡಿದ್ದೀನಿ, ಅಂದರೆ ಎಲ್ರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಒಂದು ಹತ್ತು ಪೀಸ್ ಅದು ಎರಡೇ ಸೆಟ್ ಹೋಗಿದ್ದು. ಆಮೇಲೆ ಶಾಪಿಗೆ ಬಂದು ಶಾಪಿಗಲ್ಲಿ ಒಬ್ಬರು ಒಂದು ಸೆಟ್ ತೊಗೊಂಡ್ರು. ಸೊ ಅವ್ರಿಗೂ ಐದೇ ಕೊಟ್ಟಿದ್ದೀನಿ, ಶಾಪಿಗೆ ಬಂದು ತೊಗೊಂಡವ್ರಿಗೂ. ಸೊ ಇಷ್ಟು ಸೇಲ್ ಆಗಿದೆ. ಇನ್ನು ಉಳ್ಕೊಂಡಿರೋದು ಏನಿದೆಯೋ ಅದನ್ನು ಕೂಡ ನಾನು ವೀಡಿಯೋ ಮಾಡಿಬಿಡೋಣ ಅಂತ ಇವಾಗ ಮಾಡಿದೆ. ಯಾರ್ಯಾರು ತೊಗೋಬೇಕು ಅಂತ ಅಂದ್ಕೊಂಡು ಹಂಗೆ ಇರ್ತೀರಲ್ಲ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ. ಇನ್ನು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬೋದು, ಐದು ಸ್ಮಾಲ್ ಸೈಜ್ ಮಾತ್ರ, ಬೇರೆದೆಲ್ಲ ಕೇಳಬೇಡಿ. ನಾನು ಸ್ಮಾಲ್ ಸೈಜಲ್ಲೇ ಐದು ತೊಗೊಳ್ಳಿ ಅಂತ ಹೇಳಿರ್ತೀನಿ, ನೀವು ಎಲ್ ಸೈಜಲ್ಲಿ ಕೊಡಿ, ಮೀಡಿಯಮಲ್ಲಿ ಐದು ಕೊಡಿ, ಏನಿಲ್ಲ ಸಿಸ್ಟರ್ ಬರುತ್ತೆ ಕೊಡಿ, ಎಲ್ಲ ಒಂದೇ ಬ್ರ್ಯಾಂಡ್ ಅಲ್ವಾ, ಒಂದೇ ಮೆಟೀರಿಯಲ್ ಅಲ್ವಾ, ಯಾಕೆ ಎಮ್ ಕೊಡಲ್ಲ ನೀವು, ಯಾಕೆ ಎಕ್ಸೆಲ್ ಕೊಡಲ್ಲ ಅಂತೀರಾ. ಈಗ ಸ್ಮಾಲ್ ಸೈಜ್ ನಾನು ಐದು ಕೊಟ್ಟರೆ ನಾನು ಕೈಯಿಂದನೇ ಕೊಟ್ಟಂಗೆ ಅಂದರೆ ನನಗೆ ಇದರಲ್ಲಿ ಏನು ಪ್ರಾಫಿಟೇ ಸಿಗಲ್ಲ. ಹೇಳಬೇಕು ಅಂದರೆ ನಿಜವಾಗ್ಲೂ ಏನೂ ಸಿಗಲ್ಲ. ಮಾರ್ಜಿನ್ ಬಿಟ್ಟು ಕೊಡ್ತಾ ಇದ್ದೀನಿ ನಾನು, ನನಗೆ ಬಂದಿರೋ ಪ್ರೈಸ್ಗೂ ಇಲ್ಲ ಐದು ಕೊಟ್ಟರೆ, ಆ ಲೆಕ್ಕದಲ್ಲಿ ಕೊಡ್ತಾ ಇದ್ದೀನಿ. ಬಟ್ it's okay, ನಮ್ಮ ಫಾಲೋವರ್ಸ್ಗೋಸ್ಕರ ನಾನು ಅಷ್ಟು ಕೊಡೋಕ್ಕೂ ರೆಡಿ ಇದ್ದೀನಿ. ಬಟ್ ಬೇರೆ ಸೈಜಲ್ಲಿ ಎಲ್ಲ ಕೇಳಬೇಡಿ, ಎಲ್ಲ ಸೈಜಲ್ಲಿ ಅವ್ನು ಕೊಟ್ಕೊಂಡು ಹೋಗ್ಬಿಟ್ರೆ ನಾನು ನಿಜವಾಗ್ಲೂ ತುಂಬ ಲಾಸ್ ಆಗಿಬಿಡುತ್ತೆ, ನನಗೆ ಆಗಲ್ಲ. ಬರೀ ಸ್ಮಾಲ್ ಸೈಜ್ ಮಾತ್ರ ನನ್ನ ಪ್ರೀತಿಯ ಕಸ್ಟಮರ್ಸಿಗೆ ಅಂತ. ಇವಾಗ ಬನ್ನಿ, ಇಲ್ಲಿ ನಾನು ತೋರಿಸ್ತೀನಿ, ಜೋಡಿಸಿಟ್ಕೊಂಡಿದ್ದೀನಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ನೋಡಿ, ವಿಡಿಯೋದಲ್ಲಿ ಯಾವ ಕಲರ್ ಕಾಣ್ತಿದೆ ಸೇಮ್ ಅದೇ ಕಲರ್ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ಫೋಟೋ ಕಳಿಸಿ ಸಿಸ್ಟರ್, ಮತ್ತು ಸ್ಲೀವ್ಸ್ ಹೆಂಗೆ ಬರುತ್ತೆ, ಉದ್ದ ಎಷ್ಟು ಬರುತ್ತೆ ಅಂತ ಕೇಳಬೇಡಿ, ಎಲ್ಲ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇದ್ರದ್ದೆಲ್ಲ ಏನಾದ್ರು ನೋಡಲೇಬೇಕು ಅಂದರೆ ಓಪನಿಂಗ್ ವಿಡಿಯೋ ನನ್ನ ಪೇಜಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಯಾರಿಗಾರು ಇಷ್ಟ ಆಯಿತು ಅಂದರೆ ಇದನ್ನೇ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಥವಾ ಮಾರ್ಕ್ ಮಾಡಿಕೊಂಡು ನನಗೆ ವಾಟ್ಸಪ್ ನಂಬರ್ ಕಳಿಸಿ, ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅದಕ್ಕೆ ಕಳಿಸ್ಬಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ತಗೊಳ್ಳಿ, ಐದು ತೊಗೋಬೇಕು, ಐದು ತೊಗೋಬೇಕು. ಇದ್ರಲ್ಲಿ ನಾಲ್ಕು ತಗೊಂಡು ಇನ್ನೊಂದ್ರಲ್ಲಿ ಒಂದು ತಗೋತೀನಿ ಸಿಸ್ಟರ್ ಅಂದ್ರೆ ಹಂಗಾಗಲ್ಲ, ಸ್ಮಾಲ್ ಸೈಜ್ ಮಾತ್ರ ಅಂತ ಹೇಳಿದ್ದೀನಿ, ಸ್ಮಾಲ್ ಸೈಜಲ್ಲೇ ತಗೋಬೇಕು, ಐದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಯಾರಿಗೆ ಯಾವ್ದು ಇನ್ನೂ ಇನ್ನೂ ಸ್ವಲ್ಪ ಇದೆ, ಅದನ್ನು ಪಾರ್ಟ್ ಟೂ ಮಾಡ್ತೀನಿ ನೋಡಿ. ಇದು ಪಾರ್ಟ್ ಟು. ನಾನೀಗ ಸ್ಮಾಲ್ ಸೈಜು ಮೊದಲು ತೋರಿಸಿದ್ನಲ್ಲ ಅದರಲ್ಲೇ ಇದು ಪಾರ್ಟ್ ಟು. ಮತ್ತೆ ಇನ್ನು ಉಳ್ಕೊಂಡಿತ್ತಲ್ಲ ಅದನ್ನು ಜೋಡಿಸಿಟ್ಟಿದ್ದೀನಿ. ನೋಡ್ತಿರ್ಬೋದು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಯಾವ್ದು ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಥರ ಕನ್ಫ್ಯೂಸ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಎಲ್ಲವೂ ಕೂಡ ಬ್ರ್ಯಾಂಡೆಡ್, ಯಾವುದು ನಾನ್ ಬ್ರ್ಯಾಂಡೆಡ್ ಇಲ್ಲ ಇದರಲ್ಲಿ. ಯಾವುದಾದ್ರೂ ತಗೋಬೋದು. ಐದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸಾವಿರ ರೂಪಾಯಿ. ಐದು ತಗೊಳ್ಳೇಬೇಕು, ಐದನ್ನ ಒಂದು ಕೊಡಿ ಎರಡು ಕೊಡಿ ಅನ್ಬೇಡಿ, ಐದು ಕಂಪಲ್ಸರಿ ತಗೋಬೇಕು. ಐದು ತಗೊಳ್ಳಿ, ಸಾವಿರ ರೂಪಾಯಿ ಪ್ಲಸ್ ನೂರು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಸಿಸ್ಟರ್ ನಾವು ಸ್ಮಾಲ್ ಸೈಜಲ್ಲಿ ಎರಡು ತಗೋತೀವಿ, ಬೇರೆದ್ರಲ್ಲಿ ಮೂರು ತೊಗೋಬೋದಾ ಅಂತ ಕೇಳಬೇಡಿ, ಹಂಗೆ ತಗೊಳಕ್ಕಾಗಲ್ಲ.
ಈ ಐದು ಏನು ಅಪ್ಲೈ ಆಗುತ್ತೆ ಅದು ಸ್ಮಾಲ್ ಸೈಜಿಗೆ ಮಾತ್ರ. ನೀವು ಹಂಗೆ ಎಲ್ಲದರಲ್ಲೂ ಒಂದೊಂದು ತೊಗೋತೀರ ಅಂದರೆ ನಾಲ್ಕೇ ಸಿಗೋದು. ಅಂದರೆ ಮಿಕ್ಸ್ ಸೈಜಲ್ಲಿ ತೊಗೋತೀರ ಅಂದರೆ ನಾಲ್ಕು ತೊಗೋಬೋದು. ಯಾವ್ದಾದ್ರು ಸೈಜ್ ತೊಗೊಳ್ಳಿ, ನಾಲ್ಕು ತೊಗೋಬೋದು. ಐದು ಬೇಕು ಅಂದರೆ ಸ್ಮಾಲ್ ಸೈಜಲ್ಲೇ ಮಾತ್ರ ತೊಗೋಬೇಕು ನೀವು. ತುಂಬ ಚೆನ್ನಾಗಿದೆ. ಸಿಸ್ಟರ್ ಎಮ್ ಸೈಜಲ್ಲಿ ಕೊಡಿ, ಎಲ್ಲಲ್ಲಿ ಕೊಡಿ ಅಂತ ಕೇಳಬೇಡಿ, ನಿಜ ಕಷ್ಟ ಆಗುತ್ತೆ. ಈ ಸ್ಮಾಲ್ ಸೈಜ್ ಮಾತ್ರ. ಫೋಟೋ ಕೇಳಬೇಡಿ, ಫೋಟೋ ಕಳ್ಸೋಕ್ಕಾಗಲ್ಲ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆಮೇಲೆ ಒಂದ್ಸಲ ಬುಕ್ಕಿಂಗ್ ಮಾಡ್ಕೊಂಡ್ಮೇಲೆ no cancellation, no return, no exchange. So ಆರಾಮಾಗಿ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ. ಆಫೀಸ್ಗೆ, ಕಾಲೇಜ್ಗೆ ಹೋಗೋರಿಗೆಲ್ಲ ಸಖತ್ತಾಗಿರುತ್ತೆ. ಸಮ್ಮರ್ ಅಲ್ವಾ, ಸಮ್ಮರಿಗಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಹಾಕಿದ್ಮೇಲೆ ಇದು ಯಾವ ಎಷ್ಟು ಬೇಗ ಸೋಲ್ಡ್ ಔಟ್ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಸೊ ವಿಡಿಯೋ ನೋಡಿದ ತಕ್ಷಣ ಯಾರಿಗಾರು ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.